ಆ ಹುಡುಗ ಅನ್ನಿಸ್ಕೊಂಡು ಒಂದ್ ದೇವ್ರ ಪೂಜೆ ಮಾಡಿದ್ರೆ ಅವನಿಗೊಂದು ಬೆಳ್ಳಿ ಬಟ್ಲು, ಒಂದ್ ತಂಬಿಗೆ ಇವೆಲ್ಲ ಕೊಡಬೇಕು ಅಂತ.
Yes, Your
ಈ ನಾರ್ತ್ ಕರ್ನಾಟಕ ಕಡೆಗೆ ಹೋದ್ರೆ ಲಿಂಗಾಯತರುಗಳಿಗಾದ್ರೆ ಆ ಆತ್ಮಲಿಂಗನ ಇಟ್ಕೊಳ್ಳೋಕೆ ಒಂದು ಕರಡಿಗೆ ಅಂತ ಗೊತ್ತಾಯ್ತಲ್ಲ, ಅದೊಂದು ಕವರ್ ಅಷ್ಟೇ.
Yes.
ಈ ಶಿವಪೂಜೆನಲ್ಲಿ ಕರಡಿ ಬಂದಂಗೆ ಅಂತಾರಲ್ಲ, ಅದ್ ತಪ್ಪು. ಶಿವಪೂಜೆನಲ್ಲಿ ಕರಡಿಗೆಗೆ ಏನ್ ಕೆಲಸ ಅಂತ. ಕರಡಿಗೆಗೆ ಅಂದ್ರೆ ಒಂದ್ಸತಿ it remove it, it is the Atmalinga that is to be ಏನೋ ಪೂಜಾ to be perform to Atmalinga, not to the ಕರಡಿಗೆ. ಅರ್ಥ ಆಯ್ತಲ್ಲ? ಅದು ಕಾ- ಗಾದೆ ಬಂದಿದ್ ಹಂಗೆ, ಕಡ್ಗೆಗೆ ಏನ್ ಕೆಲಸ ಅಂತ. ಅದು ಕರಡಿ ಆಗೋಗ್ಬಿಟ್ಟಿದೆ ಬರ್ತಾ ಬರ್ತಾ, ಇರ್ಲಿ. ಸೊ ಅಲ್ಲಿ ಶಕ್ತಿ ಇದ್ದವರು ಬೆಳ್ಳಿ, ಇನ್ನೂ ಶಕ್ತಿ ಇದ್ದವರು ಚಿನ್ನ, ಚಿನ್ನದಲ್ಲಿ ಮಾಡಿಸ್ಕೊಡ್ತಾರೆ. ಚಿನ್ನದಲ್ಲಾಗಲಿ ಬೆಳ್ಳಿಯಲ್ಲಾಗಲಿ, ಅಷ್ಟಕ್ಕೂ ಶಕ್ತಿ ಇಲ್ಲದಲ್ಲೇ ತಾಮ್ರದಲ್ಲಾಗಲಿ ಮಾಡಿಸಿಕೊಡಬೇಕು ಅಂತಿದೆ. ಗೊತ್ತಾಯ್ತಲ್ಲ?
Yes, Your
ಅದು ಕಸ್ಟಮರಿ. ಅದನ್ನ ಮಾಡಿ ಅವಾಗ ಯಾವಾಗೋ ಚಿಕ್ಕ ವಯಸ್ಸಿನಲ್ಲಿರುವಾಗ ದೀಕ್ಷೆ ಅಂತ ಕೊಟ್ಟಿದ್ದು ಜಂಗಮರು ಬಂದು ಎಲ್ಲ ಮಾಡಿದ್ದಿದ್ರೆ ಅದಿದ್ರೆ ಉಂಟು, ಇಲ್ಲದೆ ಹೋಯ್ತು ಅಂತಂದ್ರೆ ಶಿವದಾರ ಅಂತ ಹೆಣ್ಮಕ್ಳಿಗೆ ಹಾಕ್ತಾರೆ, ಗಂಡಸರಿಗಾಯ್ತು ಅಂದ್ರೆ ಇಲ್ಲಿ ಕಟ್ಕೊಡ್ತಾರೆ. ಅವರ ಸಂಪ್ರದಾಯದಲ್ಲಿ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಅಂತ ಆತ್ಮಲಿಂಗ ಇಲ್ಲದೆ ಇರತಕ್ಕಂಥ ಹೆಣನ ಜಂಗಮರು ಮೆಟ್ಟು ಆಗಿಲ್ಲ ಅಂತ. ಮುಂದೆ ಮುಗಿಬೇಕಲ್ಲ, ಅವಾಗ ಜಂಗಮರು ಮೆಟ್ಟೋ ಹಾಗಿಲ್ಲ ಅಂತ ಅದಕ್ಕೋಸ್ಕರ ಮಾಡಿಸ್ಕೊಟ್ಟಿರ್ತಾರೆ. ಅದು ಓಕೆ. ಹೆಣ್ಮಗಳಿಗೆ ಮುತ್ತೈದೆ ಅಂತ ಅದಕ್ಕೋಸ್ಕರ ಒಂದು ಮೂಗ್ಬೊಟ್ಟು, ಒಂದು ವಾಲೆ, ಕೈಗೊಂದು ಬಳೆ, ಒಂದ್ ಸರ ಇದೆಲ್ಲ ಹಾಕೋ ಪದ್ಧತಿ. ಇದನ್ನೆಲ್ಲ ಕೊಟ್ಟಿದ್ದಾರೆ ಅಂತಂದ್ರೆ ಕಸ್ಟಮರಿ ಅಂತ ನಾವು ಒಪ್ಕೋಬಹುದು.
Yes, Your
ಆಯ್ತಲ್ಲ? ಈ ಕ್ಯಾಶ್ ಯಾವ ಕಸ್ಟಮರಿ ಅಂತ?
There is no proof, uh, used.
ಒಳ್ಳೆ ಚೆನ್ನಾಗಾಯ್ತಲ್ಲ. ಇದೇನು ಆ ಕಾಶಿನಾಥನ್ ಪಿಕ್ಚರ್ ಕೆಟ್ಟೋಯ್ತಾ ಕೈಲಿ ಹಿಂಗ್ ಹಿಡ್ಕೊಂಡು ಅವಳೇ ನನ್ನ ಹೆಂಡ್ತಿ ಅಂತ ಓಡಾಡಕ್ಕೆ?
No, Your Lordship. We had two lakh, one submission.
ಅದೆಲ್ಲ ನಡೆಯಲ್ಲಮ್ಮ.
Your Honor. March
ನಿಮ್ ಸಾಕ್ಷಿ ಏನಂತ ಹೇಳಿದ್ರೆ ಹೇಳಿ, ತ್ರೀ ತರ್ಟೀನ್ ಸ್ಟೇಟ್ಮೆಂಟ್ ಅಲ್ಲಿ ತಗೊಳ್ಳಿ, ಓದಿ. That too in the revision.
three thirteen, three thirteen, we have denied.
ಸ್ವಲ್ಪ ಓದಿ ನೀವು ಏನ್ ಹೇಳಿದೀರಾ ಅಂತ. ಕೊಟ್ಟಿದ್ದೀವಲ್ಲ ಪ್ರಶ್ನೆ ಸ್ಪಷ್ಟವಾಗಿ ಕೇಳಿದೀವಲ್ಲ, ಏನ್ ಉತ್ತರ ಕೊಟ್ಟಿದ್ದೀರಾ ಹೇಳಿ ನೀವು.
He has denied all the
Madam, it has become a menace. ತಾವು ನೋಡಿ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಆ ಸುವರ್ಣಮ್ಮನ್ ಕೇಸ್ನಲ್ಲಿ ಏನ್ ಹೇಳ್ತಾರೆ ಅಂತ.
after all.
ನಾಲ್ಕು ಕಾಣಿ ಆಸೆಗೆ ಕಟ್ಕೊಂಡ್ ಹೆಂಡ್ತಿನ ಸುಟ್ಟಾಕ್ತೀರಿ ಅಂತಂದ್ರೆ, ಅಫ್ಕೋರ್ಸ್ ಈ ಕೇಸಲ್ಲಿ ಇನ್ನೂ ಅಂಥದ್ದೆಲ್ಲ ಆಗಿಲ್ಲ. ಅಷ್ಟರಲ್ಲೇ ಅವಳು ತಪ್ಪಿಸ್ಕೊಂಡ್ಬಿಟ್ಟಿದ್ದಾಳೆ. ಅವಳು ಹೋಗಿ ಕಂಪ್ಲೇಂಟ್ ಕೊಡ್ತಾಳೆ. ನಿಮ್ಗೂ ಅವ್ರಿಗೂ ಸರಿ ಇಲ್ಲದೆ ಇದ್ರೆ ಹೊರಗಡೆ ಕೂತ್ಕೊಂಡು ಹೊಂದಾಣಿಕೆ ಮಾಡ್ಕೊಂಡು ಫ್ಯಾಮಿಲಿ ಕೋರ್ಟ್ಗೆ ಹೋಗಿ ರೈಟ್ ರಾಯಲ್ ಆಗಿ ನೀವೇನ್ ಕೊಟ್ಟಿದ್ದೀರ ಅದನ್ನ ವಾಪಸ್ ಕೊಟ್ಬಿಡ್ತೀವಿ, ನಿಮ್ಗೂ ಏನೋ ಒಂದಷ್ಟು ಕೊಡ್ತೀವಿ ಅಂತೇಳಿ ಮಾಡ್ಕೊಂಡಿದ್ರೆ ಪರವಾಗಿರ್ತಿಲ್ಲ. ನೀವು ಅದ್ ಮಾಡ್ಲಿಲ್ಲ. ಅದರ ನಾಲ್ಕರಷ್ಟು ಖರ್ಚಾಗ್ಲಿ ನಾನು ಕ್ರಿಮಿನಲ್ ಕೇಸಲ್ಲೇ ನಡೆಸ್ತೀನಿ ಅಂದ್ರಿ. ಇವಾಗ ಆಗಿದೆ ಪರಿಸ್ಥಿತಿ ಜೈಲ್ಗೆ ಹೋಗುವಂಥದ್ದು.
I'm not interfering.
ಕೊಡಮ್ಮ, ಬೇಗ ಕೊಡಮ್ಮ.
Your Lordship, restitution conjugal has been filed.
trial Records ಕೊಡು, ತ್ರೀ ತರ್ಟೀನ್ ಸ್ಟೇಟ್ಮೆಂಟ್ ತೆಗಿ ಬೇಗ ಒಂದ್ಸತಿ ಅದನ್ನ ಪಾಯಿಂಟ್ ಔಟ್ ಮಾಡಿ ತೋರಿಸ್ಬೋಣ. ತೋರ್ಸ್ಬಿಟ್ಮೇಲೆ ಅಭಿನಯ ಅವ್ರು ಬೇಕಾದ್ದು ಹೇಳಿ ನಾವು ಕೇಳೋಣ. ನೋಡಿ, ಇಲ್ಲೇನ್ ಲಾಸ್ಟ್ ಕ್ವಶನ್ ಕೇಳಿದೆ, ನಿಮ್ಗೇನಾದ್ರು ಹೇಳಕ್ಕಿದ್ಯಾ ಅಂತ.
He has filed three fourteen application wherein he.
ಒಂದ್ ನಿಮಿಷ ನೀವು ಅದನ್ನ ಓದಿದ್ರೆ ಗೊತ್ತಾಗುತ್ತೆ.
Yes.
Three fourteen is your written arguments.
Yes.
That is not what is required. Three fourteen is the written argument. That is the brain of the lawyer. Brain of the accused ಏನ್ ಹೇಳಿದ್ದಾರೆ? ಎಲ್ಲಾ ಸುಳ್ಳು, ಸಾಕ್ಷಿಗಳ ವಿಚಾರಣೆ ಮಾಡುತ್ತೇವೆ. ಎಷ್ಟು ಜನ ಮಾಡಿದ್ರು?
He got himself a, a.
ಸಾಕ್ಷಿಗಳ ಅಂತ ಹೇಳಿದಾರೆ. ನನ್ನನ್ನು ವಿಚಾರಣೆ ಮಾಡ್ಕೋತೀನಿ ಅಂತ ಹೇಳ್ತಿಲ್ಲ ಅವರು. ಸಾಕ್ಷಿಗಳ ವಿಚಾರಣೆ ಮಾಡುತ್ತೇವೆ ಅಂತ ಹೇಳಿದ್ದಾರೆ. ಎಷ್ಟ್ ಸಾಕ್ಷಿ ಮಾಡಿದ್ದಾರೆ?
Only the accused.
Only ಆದ್ರೆ ಅವನ್ ಸತ್ಯ ಹರಿಶ್ಚಂದ್ರನ್ ವಂಶದ ಕೊನೆ ತುಂಡೆ.
He has.
ಹೌದಾ?
No, Your Lordship.
Then it's a oath against the oath. If there is a oath against the oath, will it discharge the burden?
No, Your Lordship. He has produced all the bills which were spent by him for the uh, marriage.
Then? No, madam. No, madam.
Defense.
ಅವೆಲ್ಲ ಇಲ್ಲ. Two courts have factually held that you have taken dowry. I cannot revisit into the factual aspect.
Yeah.
Definition of dowry discuss ಮಾಡಿದ್ದಾರೆ magistrate. It is not a customary article ಅಂತ ಹೇಳಿದ್ದಾರೆ. ಇನ್ನೇನಿದೆ argument? Sentence. Whether sentence is excessive ಅಂತ ಎಷ್ಟು ಕೊಟ್ಟಿದ್ದಾರೆ ಹೇಳಿ ಜೈ ಜೈಲ್ ಶಿಕ್ಷೆ.
Five years has been improved. Five years for uh, section three of the D P Act.
ಹ್ಮ್, ಈಗ ಎಷ್ಟು ಕಡಿಮೆ ಮಾಡ್ಬೋದು ಹೇಳಿ ಅಷ್ಟೆ.
I request Your Lordship.
ಅದಕ್ಕೆ ಅವ್ರನ್ನ ಕರೀರಿ ಕಂಪ್ಲೇನೆಂಟ್ನ, ಇನ್ ಸ್ವಲ್ಪ ಕಾಂಪನ್ಸೇಷನ್ ಕೊಡಿ, ಸ್ವಲ್ಪ ಜೈಲ್ದ ಏನಾರು ಆದ್ರೆ ನೋಡ್ಬೋದು.
Compensation is ready to pay, Your Lordship.
ಎಲ್ಲ ಪೂರ್ತಿ ಜೈಲ್ ತೆಗ್ದಾಕಲ್ಲ, ಒಬ್ಬರಿಗಾರು ಪಾಠ ಬರ್ಬೇಕು.
Lordship, Probation of Offenders Act may be invoked.
ಇನ್ನೊಂದ್ ಹೆಂಡ್ತಿನ್ ಕೊಟ್ಬಿಟ್ಟು ಇಂಥದ್ದೇ ಮಾಡಕ್ ಬಿಡ್ತೀವ ಅಂತಲಾ? ಥೋ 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 ಥೋ, probation of offenders act ಬೇಡ ಇದಕ್ಕೆಲ್ಲ.
Your Lordship, I, I have to show his bona fides. He has filed a restitution of conjugal rights, wherein uh, the wife of the petitioner appeared.
ಅಮ್ಮ, ರಾಜಿ ಮಾಡ್ಬೇಕಾಗಿದ್ದರೆ ಮೊದಲನೇ ಡೇಟಲ್ಲಿ ಮಾಡ್ಬೇಕು. That's what the Honourable Supreme Court says in Arnesh Kumar. Even in Deepa versus Srinivas Rao, Honourable Supreme Court has said same thing.